ಯೂರಿಯಾ ಕಡಿಮೆ ಬೆಲೆಯಲ್ಲಿ ಬರುತ್ತೆ ಅಂತ ಯೂರಿಯಾನೇ ಜಾಸ್ತಿ ಹಾಕ್ತಾ ಇದ್ದಾರೆ. ಇದರಿಂದ ಮೆಕ್ಕೆಜೋಳಕ್ಕೆ ಏನು ನಷ್ಟ ಅಂತೀರಾ? ಬಿತ್ತನೆ ಮಾಡಿದ ಏಳು ದಿನಗಳ ಒಳಗೆ ಒಂದು ರಸಗೊಬ್ಬರಗಳನ್ನು ಹಂತ ಹಂತವಾಗಿ ಹಾಕಿ, ಗೊಬ್ಬರಗಳನ್ನು ಒಂದೇ ಬಾರಿ ಹಾಕಬೇಡಿ. ಗೊಬ್ಬರಗಳು ಹೇಗೆ ಮತ್ತು ಯಾವಾಗ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು? ನಮಸ್ಕಾರ ರೈತರೇ, ನೀವು ನೋಡ್ತಾ ಇದ್ದೀರಾ Mohan Agri Mall YouTube channel. ನನ್ನ ಹೆಸರು ಅಭಿಲಾಷ್. ಪ್ರತಿಯೊಬ್ಬ ರೈತರು ಮೆಕ್ಕೆಜೋಳದ ಕೃಷಿಯಲ್ಲಿ ಯಾವ ರೀತಿ ರಸಗೊಬ್ಬರಗಳ ನಿರ್ವಹಣೆ ಮಾಡಬೇಕಂತ ತಿಳ್ಕೊಳ್ಳೇಬೇಕು. ಮೆಕ್ಕೆಜೋಳ ಬೆಳೆಯುವುದು ಒಂದು ಕಲೆ ಆದರೆ ಅದರಲ್ಲಿ ರಸಗೊಬ್ಬರ ನಿರ್ವಹಣೆ ಒಂದು ವಿಜ್ಞಾನ. ಹಾಗೆ ಈ ವಿಡಿಯೋದಲ್ಲಿ ಆ ರಸಗೊಬ್ಬರಗಳ ನಿರ್ವಹಣೆ ಹೇಗೆ ಮಾಡುವುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಗೊಬ್ಬರಗಳ ಬಳಕೆ. ನಾವು ರೈತರು ತಿಳಿದುಕೊಳ್ಳಬೇಕಾ ವಿಚಾರ ಏನಂದರೆ ಗೊಬ್ಬರಗಳು ಹೇಗೆ ಮತ್ತು ಯಾವಾಗ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು. ಸಾಮಾನ್ಯವಾಗಿ ನೋಡಿದರೆ ನೀವು ರಸಗೊಬ್ಬರಗಳನ್ನು ಬಿತ್ತನೆ ಮಾಡುವಾಗ, ಹೊಲವನ್ನು ಹದಗೊಳಿಸುವಾಗ ಕೊಳೆತ ಕೊಟ್ಟಿಗೆ ಗೊಬ್ಬರಗಳನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಹಾಗೆ ಬಿತ್ತನೆ ಮಾಡಿದ ಏಳು ದಿನಗಳ ಒಳಗೆ ಒಂದು ಕನಿಷ್ಠ ಒಂದು ಚೀಲ ಡಿಎಪಿ ಕನಿಷ್ಠ ಹಾಕಲೇಬೇಕು. ಇನ್ನೊಂದು ವಿಚಾರ ಅಂತಂದರೆ ಯೂರಿಯಾ ಬಳಕೆ. ರೈತರು ಸಾಮಾನ್ಯವಾಗಿ ಡಿಎಪಿ ಮತ್ತು ಯೂರಿಯಾ ನೋಡಿದಾದ್ರೆ ಆದರೆ ಡಿಎಪಿ ಚೀಲ ಜಾಸ್ತಿ ಬೆಲೆ ಇರುತ್ತೆ, ಯೂರಿಯಾ ಕಡಿಮೆ ಇರುತ್ತೆ. ಆದರೆ ರೈತರು ಏನ್ ಮಾಡ್ತಾ ಇದ್ದಾರೆ, ಯೂರಿಯಾ ಕಡಿಮೆ ಬೆಲೆಯಲ್ಲಿ ಬರುತ್ತೆ ಅಂತ ಯೂರಿಯಾನೇ ಜಾಸ್ತಿ ಹಾಕ್ತಾ ಇದ್ದಾರೆ. ಇದರಿಂದ ಮೆಕ್ಕೆಜೋಳಕ್ಕೆ ಏನ್ ನಷ್ಟ ಅಂತೀರಾ? ಯೂರಿಯಾ ಜಾಸ್ತಿ ಹಾಕೋದ್ರಿಂದ ಗಿಡಗಳು ಮೃದುವಾಗುತ್ತೆ, ಇದರಿಂದ ಕೀಟಗಳ ಬಾಧೆ ಜಾಸ್ತಿ ಆಗುತ್ತೆ. ಅದಕ್ಕೆ ಯೂರಿಯಾ ಮತ್ತು ಡಿಎಪಿ ಸರಿಯಾದ ಅನುಪಾತದಲ್ಲಿ ಹಾಕಿದರೆ ರೈತರಿಗೆ ಒಳ್ಳೆಯದು, ಹಾಗೆ ಮೆಕ್ಕೆಜೋಳ ಗಿಡಕ್ಕೆ ಕೂಡ ಒಳ್ಳೆಯದು. ಇನ್ನೊಂದು ವಿಚಾರ, ರೈತರು ಮೆಕ್ಕೆಜೋಳದ ಗಿಡದ ಬಣ್ಣನ ಆಧಾರ ಮಾಡಿ ಅದಕ್ಕೆ ಯಾವ ಪೋಷಕಾಂಶಗಳು ಕಡಿಮೆ ಆಗುತ್ತವೆ ಎಂದು ನೋಡಿಕೊಳ್ಳಬೇಕು. ಉದಾಹರಣೆಗೆ ಹಳದಿ ಬಣ್ಣ ಇದ್ದರೆ ಸಾರಜನಕದ ಕಡಿಮೆ ಇರುತ್ತೆ, ಕೆಂಪು ಅಥವಾ ಕಂದು ಬಣ್ಣ ಇದ್ದರೆ ಅದಕ್ಕೆ ರಂಜಕದ ಕೊರತೆ ಇರುತ್ತೆ, ಬಿಳಿ ಮಚ್ಚೆಗಳಿದ್ದರೆ ಅದಕ್ಕೆ ಸತು ಅಥವಾ ಜಿಂಕ್ ಕೊರತೆ ಇರುತ್ತೆ. ಇದನ್ನು ರೈತರು ನೋಡಿಕೊಂಡು ಅದನ್ನು ಸರಿಯಾದ ಪ್ರಮಾಣದಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ನು ಒದಗಿಸಬೇಕು. ರೈತರೇ, ನೀವು ಇಲ್ಲೊಂದು ಇನ್ನೊಂದು ವಿಚಾರ ತಿಳಿದುಕೊಳ್ಳಬೇಕು. ಸತುವಿನ ಅಂದರೆ ಜಿಂಕ್ ಮಹತ್ವ ಬಹಳ ಮುಖ್ಯ. ಬಹಳ ರೈತರು ಮೆಕ್ಕೆಜೋಳ ಬೆಳೆಯಲ್ಲಿ ಯೂರಿಯಾ ಜಾಸ್ತಿ ಹಾಕಿ ಜಿಂಕ್ ಮ ಜಿಂಕ್ ಅಂದರೆ ಸತುವನ್ನು ಬಹಳ ಕಡಿಮೆಗೊಳಿಸ್ತಾರೆ. ಇದರಿಂದ ಬಹಳ ನಷ್ಟ ಆಗುತ್ತೆ. ಅದಕ್ಕೆ ಯೂರಿಯಾ ಜಾಸ್ತಿ ಹಾಕದೆ ಜಿಂಕ್ ಯಾವಾಗ ಬೇಕು ಅಂದರೆ ಸತು ಯಾವಾಗ ಬೇಕು ಆವಾಗ ಹಾಕಿದರೆ ಬೆಳೆ ಕೂಡ ಚೆನ್ನಾಗಿ ಬರುತ್ತೆ. ಇದರಿಂದ ಕಾಳು ಮತ್ತು ಗಿಡಗಳ ಆರೋಗ್ಯವಾಗಿರುತ್ತೆ. ಇನ್ನೊಂದು ವಿಚಾರ ಪೊಟ್ಯಾಶ್. ಪೊಟ್ಯಾಶ್ ಅಂದರೆ ನೀವು ಮೆಕ್ಕೆಜೋಳಕ್ಕೆ ಪೊಟ್ಯಾಶ್ ಎಷ್ಟು ಮುಖ್ಯ ಅಂತಂದರೆ, ಪೊಟ್ಯಾಶ್ ಹಾಕಿದರಿಂದ ಕಾಳು ಮತ್ತು ತೂಕ ಬಹಳ ಚೆನ್ನಾಗಿ ಬರುತ್ತೆ. ಇಲ್ಲಿ ಪೊಟ್ಯಾಶ್ ನೀಡುವುದು ಬಹಳ ಮುಖ್ಯ. ಹೂ ಬಿಡುವುದಕ್ಕಿಂತ ಮುಂಚೆ ಪೊಟ್ಯಾಶ್ ಅನ್ನು ಸಿಂಪಡಿಸಿದರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಕೂಡ ಇರುತ್ತೆ. ಇನ್ನು ರಸಗೊಬ್ಬರ ವಿಚಾರಕ್ಕೆ ಬಂದರೆ ಪ್ರತಿಯೊಬ್ಬ ರೈತರು ಗೊಬ್ಬರವನ್ನು ಬೇರಿನ ಬುಡದಲ್ಲಿ ಹಾಕುತ್ತಿದ್ದಾರೆ. ಇದರಿಂದ ಅದು ಸಂಪೂರ್ಣ ವ್ಯರ್ಥ ಆಗುತ್ತೆ. ನೀವು ಮೆಕ್ಕೆಜೋಳದ ಬುಡದಿಂದ ಮೂರು ಮೂರು ಅಥವಾ ನಾಲ್ಕು ಇಂಚು ದೂರದಲ್ಲಿ ಹಾಕಿದರೆ ಅದು ರೂಟಿಗೆ ಹೋಗುವ ಸಾಧ್ಯತೆ ಇರುತ್ತೆ. ಇದರಿಂದ ಮೆಕ್ಕೆಜೋಳದ ಗಿಡಗಳು ಆರೋ ಆರೋಗ್ಯವಾಗಿರುತ್ತೆ. ರಸಗೊಬ್ಬರಗಳನ್ನು ಹಂತ ಹಂತವಾಗಿ ಹಾಕಿ, ಗೊಬ್ಬರಗಳನ್ನು ಒಂದೇ ಬಾರಿ ಹಾಕಬೇಡಿ. ನಾವು ಹೇಗೆ ದಿನಕ್ಕೆ ಮೂರು ಬಾರಿ ತಿಂತೀವೋ ಹಾಗೆ ಮೆಕ್ಕೆಜೋಳಕ್ಕೆ ಮೂವತ್ತು, ನಲವತ್ತೈದು ಮತ್ತು ಅರವತ್ತು ದಿನಗಳಿಗೊಮ್ಮೆ ರಾಸಾಯನಿಕ ಗೊಬ್ಬರ ಹಾಕಿದರೆ ಗಿಡ ಆರೋಗ್ಯದಿಂದ ಬೆಳೆಯುತ್ತದೆ, ಹಾಗೆ ಇಳುವರಿ ಕೂಡ ಬರುತ್ತೆ. ಇನ್ನೊಂದು ವಿಚಾರ, ಮಣ್ಣಿನ ಪರೀಕ್ಷೆ. ಪ್ರತಿಯೊಬ್ಬ ರೈತರು ತಿಳಿದುಕೊಳ್ಳಬೇಕಾ ವಿಚಾರ ಏನೆಂದರೆ, ಪ್ರತಿಯೊಬ್ಬ ರೈತರು ಮಣ್ಣಿನ ಪರೀಕ್ಷೆ ಮಾಡಲೇಬೇಕು. ಇದರಿಂದ ನಮ್ಮ ಮಣ್ಣಿನಲ್ಲಿ ಯಾವ ಪೋಷಕಾಂಶಗಳು ಇರುತ್ತೆ, ಹಾಗೆ ನಾವು ಯಾವ ಪೋಷಕಾಂಶಗಳು ಹಾಕಬೇಕನ್ನೋದು ನಿಮಗೆ ಗೊತ್ತಿರುತ್ತೆ. ವ್ಯರ್ಥ ಪೋಷಕಾಂಶಗಳನ್ನು ಹಾಕೋದರಿಂದ ಭೂಮಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ಮಣ್ಣಿನ ಪರೀಕ್ಷೆ ಕಡ್ಡಾಯ ಮಾಡಿ. ಇನ್ನು ಬರುವುದಾದರೆ ಸಾವಯವ ಗೊಬ್ಬರ. ನಮ್ಮ ಮೆಕ್ಕೆಜೋಳ ಹೈಬ್ರಿಡ್ ಮೆಕ್ಕೆಜೋಳ ಆಗಿರೋದರಿಂದ ಬರೀ ಬರೀ ಸಾವಯವ ಗೊಬ್ಬರ ಹಾಕಿದರೆ ಸಾಲಲ್ಲ, ಅದರ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಹಾಕಲೇಬೇಕು. ಇದರಿಂದ ಇಳುವರಿ ಕೂಡ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಮೆಕ್ಕೆಜೋಳದಲ್ಲಿ ಹೇಗೆ ರಾಸಾಯನಿಕ ಗೊಬ್ಬರಗಳ ನಿರ್ವಹಣೆ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಬೇರೆ ರೈತರಿಗೂ ಶೇರ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.